ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಬೆಳಗಿಂದ ಪೂಜೆ ಮಾಡಿರಲಿಲ್ಲ, ಗುರುವಾರ ಇವತ್ತು. ಅದಕ್ಕೆ ಇವಾಗ ಸಂಜೆ ಮನೆ ಕೆಲಸ ಎಲ್ಲ ಮಾಡಿ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಸಂಜೆ ಪೂಜೆ ಮಾಡಿದೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಈ ಥರ ನೀರೆಲ್ಲ ತುಂಬಿಟ್ಕೊಂಬಿಡ್ತೀನಿ ಬಾಟ್ಲಲ್ಲಿ. ನೀರು ತುಂಬ ಇದ್ದರೆ ಕೈ ಇದು ಕುಡಿಬೇಕು ಅನ್ಸ್ದಾಗ ಬಾಟ್ಲಲ್ಲಿ ಕುಡ್ಕೋಬೋದು, ಅದಕ್ಕೆ ಈ ಥರ ತುಂಬಿಟ್ಕೊಂಡಿದ್ದೀನಿ. ಮತ್ತು ಇದನ್ನು ಮಾಲಲ್ಲಿ ತಂದೆ, ಇದು 40 ರೂಪಾಯಿ ಒಂದು, ಕುಡಿಯೋಣ ಅನ್ನಿಸ್ತು, ಅದಕ್ಕೆ ತಗೊಂಬಂದು ಇಟ್ಕೊಂಡಿದ್ದೀನಿ. ನನ್ನ ಮಗ ಫ್ರಿಜ್ಗೆ ಇಟ್ಕೊಂತಾನೇನೋ, ಇದನ್ನ ಫ್ರಿಜ್ಗೆ ಇಟ್ಕೊಂಡು ಕುಡಿತಾನೆ ಅವನು, ಬೇಸಿಗೆ ಅಲ್ವಾ, ಅದಕ್ಕೆ ಬಿಸಿಲಿದೆಯಲ್ಲ ಹೊರಗಡೆ, ಅದಕ್ಕೆ. ಇದು ಚಿಪ್ಸು ತಂದಿಟ್ಟೆ ಅವನಿಗೆ, ಸಂಜೆ ಏನಾದರೂ ಬಂದರೆ ಇರಲಿ ಅಂತ. ಅವ್ನು ಡೈಲಿ 8 ಗಂಟೆಗೆ ಹೋಗೋನು, 8ರಿಂದ 5ಕ್ಕೆ ಬರೋನು. ಇವತ್ತು ಲೇಟಾಗಿ ಹೋದ, 3 ಗಂಟೆಗೆ ಹೋದ ಇವತ್ತು ಯಾಕೋ. 3 ಗಂಟೆಗೆ ಹೋಗ್ತೀನಮ್ಮ ಅಂತೇಳಿ ಹೋದ. ಮನೆ ಹತ್ರ ಕೂತ್ಕೊಂಡು ಬೇಜಾರಾಗುತ್ತಮ್ಮ, ಅದಕ್ಕೆ ಹೋಗ್ತೀನಿ ಅಂದ. ರಜಾ ಹಾಕ್ಕಂತೀನಿ ಅಂದ. ರಜಾ ಹಾಕ್ತೀನಮ್ಮ ಇವತ್ತು, ಮನೆ ಹತ್ರನೇ ಇರ್ತೀನಿ ಅಂದ. ಯಾಕೋ ಬೇಜಾರಾಗುತ್ತಮ್ಮ ಹೋಗ್ತೀನಿ ಅಂತ ಮಧ್ಯಾಹ್ನ 3 ಗಂಟೆ ಸ್ನಾನ ಮಾಡ್ಕೊಂಡು ಹೋದ ಅವನು. ಅವನು ಹೋದ್ಮೇಲೆ ನಾನು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿದೆ. ಅವನು ರಜೆ ಹಾಕಲ್ಲ ಜಾಸ್ತಿ, ಯಾಕಂದರೆ ಅವ್ನು ಮನೆ ಹತ್ರ ಇರೋಕ್ಕೆ ಇಷ್ಟಪಡಲ್ಲ. ಅವ್ನು ಯಾಕೋ ಇತ್ತೀಚೆಗೆ ಕೆಲ್ಸಕ್ಕೆ ಹೋಗಿ ರೂಢಿ ಆಗಿಬಿಟ್ಟು ಮನೆ ಹತ್ರನೇ ಇರಲ್ಲ. 3 ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾವನೆ, ಒಂದು ದಿವಸನೂ ರಜೆನೇ ಹಾಕಿಲ್ಲ ಅವನು. 8 ಗಂಟೆಗೆ ಹೋಗಿ ಸಂಜೆ 5 ಗಂಟೆಗೆ ಬರೋನು. ಇವತ್ತು ಲೇಟಾಗಿ ಹೋದ ಅವನು. 12 ಗಂಟೆಗೆ ಹೋಗಿ ರಾತ್ರಿ 10 ಗಂಟೆಗೆ ಬರೋದನ್ನ ಶಿಫ್ಟು ಚೇಂಜ್ ಮಾಡ್ಕೊಂಡವನೆ. ಒಂದು 10 ದಿವಸ 8 ಗಂಟೆಗೆ ಹೋಗ್ತೀನಿ ಕಣಮ್ಮ ಅಂತೇಳಿ 8 ಗಂಟೆಗೆ ಹೋಗ್ತಾವನೆ. 8 ಗಂಟೆಗೆ ಹೋಗ್ತಿದ್ದ, ಇವತ್ತು ಲೇಟಾಗಿ ಹೋದ 3 ಗಂಟೆಗೆ. ಅದಕ್ಕೆ ತಂದಿಟ್ಟಿದ್ದೀನಿ. ಸಂಜೆ ಬರ್ತಾನೆ, ಒಂದು 10 ಗಂಟೆಗೆ ಬರ್ತಾನಲ್ವ, ಆಗ ಏನಾದ್ರು ತಿನ್ನೋಕೆ ಸೈಡ್ಗೆ ಇರಲಿ ಅಂದ್ಬಿಟ್ಟು ತಂದಿಟ್ಟೆ. ನೋಡಿ ನಮ್ಮ ಮನೆ, ನಾವು ಮೋನಾರಕ್ಕನ ಮೊಮ್ಮಕ್ಕಳು ಆಟ ಆಡ್ತಾಯಿದ್ರು, ಹಂಗೆ ನಿಂತ್ಕೊಂಡು ನೋಡ್ತಾ ಇದ್ದೆ ನಾನು. ಅವರಿಬ್ಬರು ಆಟ ಆಡ್ತಾಯಿದ್ರು. ಗಾಡಿ ಎರಡು, ಅವ್ರದ್ದೊಂದು ನಮ್ಮ ಪಕ್ಕದ ಮನೆಯವ್ರದ್ದೊಂದು, ಒಂದೇ ಥರ ಎರಡು ಗಾಡಿನೂ ಹೆಂಗೆ ನಿಲ್ಸವ್ರೆ ಏಕ ಒಂದೇ ಥರ ನಿಲ್ಸವ್ರೆ ಎರಡು ಗಾಡಿನೂ ಹಿಂದೆ ಮುಂದೆ. ಇವಳು ಚಿಕ್ಕವಳು ನನ್ನ ಕಡೆಗೆ ನೋಡ್ತಾ ಇಲ್ಲ, ಆಂಟಿ ಏನೋ ಮಾಡ್ತೈತೆ ಅಂತ ನೋಡ್ತಾವಳೆ ನನ್ನ ಕಡೆಗೇನೆ. ನೋಡು ಆ ಕಡೆ ಸ್ವಲ್ಪ ಹುಡುಗರೆಲ್ಲ ಆಟ ಆಡ್ತಾವ್ರೆ, ಅಂದರೆ ಬೇಸಿಗೆ ಅಲ್ವಾ, ಹುಡುಗರಿಗೆ ಪಾಪ ಇವಾಗ ರಜೆ ಐತೆ, ಸ್ಕೂಲ್ ರಜೆ, ಅದಕ್ಕೆ ಆಟ ಆಡ್ತಾರೆ. ಸ್ಕೂಲ್ ಬಂದಮೇಲೆ ಸ್ಕೂಲ್ಗೆ ಹೋಗ್ತಾರತ್ತ, ಸ್ಕೂಲ್ ಓಪನ್ ಆದಮೇಲೆ. ಇದು ಹಸು ನಮ್ಮ ಓನರ್ ಅಕ್ಕರಿಗೆ ಡೈಲಿ ಮೊಸರೆ ಇಕ್ತಾರೆ, ಅದಕ್ಕೆ ಮೊಸರೆ ಗ್ಯಾಪಿಸ್ಕೊಂಡು ಬಂದೈತೆ ಹಸು ಬಾಗಿಲಿಗೆ. ಅವರು ಡೈಲಿ ಪಾಪ ಮಿಕ್ಕಿದ್ದೇನು ಆಚೆಗೆ ವೇಸ್ಟ್ ಮಾಡೋಲ್ಲ, ಡೈಲಿ ಇಡ್ತಾರೆ ಮೊಸರೆನ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.